ಶಕ್ತಿ ಯೋಜನೆಯ ಫ್ರೀ ಟಿಕೆಟ್ ಈಗ ಗಂಡಸರಿಗೂ. ಇಷ್ಟು ದಿನ ಶಕ್ತಿ ಯೋಜನೆ ಬರೇ ಹೆಣ್ಣು ಮಕ್ಕಳಿಗೆ ಮಾತ್ರ ಯೂಸ್ ಆಗ್ತಾ ಇತ್ತು. ಆದರೆ ಜೂನ್ ಒಂದರಿಂದ ಸರ್ಕಾರಿ ಬಸ್ಗಳಲ್ಲಿ ಗಂಡಸರು ಕೂಡ ಫ್ರೀಯಾಗಿ ಸಂಚಾರ ಮಾಡಬಹುದು. ಅಷ್ಟಕ್ಕೂ ಜೂನ್ ಒಂದರಂದು ಗಂಡು ಮಕ್ಕಳಿಗೆ ಫ್ರೀ ಟಿಕೆಟ್ ಕೊಡ್ತಾ ಇರೋದು ಯಾಕೆ? ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಶಕ್ತಿ ಯೋಜನೆ ಬಂದಾಗಿನಿಂದ ಸರ್ಕಾರಿ ಬಸ್ಗಳಂತೂ ಫುಲ್ ರಶ್. ಯಾವ ಬಸ್ ಹತ್ತಿದ್ರೂ ಗಂಡು ಮಕ್ಕಳಿಗೆ ಸೀಟೇ ಸಿಗಲ್ಲ ಅಂತ ಹೇಳಿದವರು ಎಷ್ಟು. ಆದರೀಗ ಜೂನ್ ಒಂದರಂದು ಗಂಡು ಮಕ್ಕಳಿಗೂ ಟಿಕೆಟ್ ಫ್ರೀ. ಅಷ್ಟಕ್ಕೂ ಗಂಡಸರಿಗೂ ಫ್ರೀ ಟಿಕೆಟ್ ಕೊಡ್ತಿರೋದೆ ಇದು ಒಂದು ಪ್ರತಿಭಟನೆಯ ಭಾಗ. ಹೌದು, ಫ್ರೀ ಟಿಕೆಟ್ ಕೊಟ್ಟು ಸಾರಿಗೆ ನೌಕರರು ವಿನೂತನ ಪ್ರತಿಭಟನೆಗೆ ತಯಾರಿ ಮಾಡಿಕೊಂಡಿದ್ದಾರೆ. ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜೂನ್ ಒಂದರಂದು ಪ್ರತಿಭಟನೆ ನಡೆಸಲಾಗುತ್ತಿದೆ. ಅವತ್ತು ಗಂಡು ಮಕ್ಕಳಿಗೂ ಕೂಡ ಶಕ್ತಿ ಯೋಜನೆಯ ಫ್ರೀ ಟಿಕೆಟ್ ಕೊಟ್ಟು ಪ್ರತಿಭಟನೆ ನಡೆಸಲು ನಿರ್ಧಾರ ಮಾಡಿದ್ದಾರೆ. ಸಾರಿಗೆ ನೌಕರರ ಬೇಡಿಕೆಗಳ ಬಗ್ಗೆ ಸರ್ಕಾರ ಶೀಘ್ರದಲ್ಲಿ ತೀರ್ಮಾನ ಮಾಡಬೇಕೆಂದು ಆಗ್ರಹಿಸಲಾಗಿದೆ. ಮೇ ಮೂವತ್ತೊಂದರೊಳಗೆ ಸರ್ಕಾರ ಸಭೆ ಕರೆದು ತೀರ್ಮಾನಿಸದಿದ್ದರೆ ಜೂನ್ ಒಂದರಂದು ಪ್ರತಿಭಟನೆ ಖಚಿತ ಎಂದು ಎಚ್ಚರಿಕೆ ನೀಡಲಾಗಿದೆ. K S R T C B M T C United Employees Union ಘೋಷಿಸಿದೆ. ಎರಡು ಸಾವಿರ ಇಪ್ಪತ್ನಾಲ್ಕರ ಜನರಿಗೆ ಅನ್ವಯವಾಗುವಂತೆ ವೇತನ ಪರಿಷ್ಕರಣೆ ಮಾಡಬೇಕು. ಜೊತೆಗೆ ಸಾರಿಗೆ ನೌಕರರ ಮೂವತ್ತೆಂಟು ತಿಂಗಳ ಬಾಕಿ ಸಂಬಳವನ್ನು ಪಾವತಿಸಬೇಕು. ಅಷ್ಟೇ ಅಲ್ಲ, ಎರಡು ಸಾವಿರ ಇಪ್ಪತ್ತು ಮೈನಸ್ ಇಪ್ಪತ್ತೊಂದರ ಪ್ರತಿಭಟನೆಯ ವೇಳೆ ನೌಕರರ ಮೇಲೆ ಹಾಕಿರುವ ಕೇಸ್ಗಳನ್ನು ವಾಪಸ್ ಪಡೆಯಬೇಕು. ಈ ಸರ್ಕಾರ ಕೂಡಲೇ ತನ್ನ ತೀರ್ಮಾನವನ್ನು ಸಾರಿಗೆ ಸಂಸ್ಥೆಗಳ ಸಮಸ್ಯೆಗಳ ಬಗ್ಗೆ ಪ್ರಕಟಿಸಬೇಕು. ಮೂವತ್ತೊಂದರೊಳಗೆ ಸರಿಯಾದ ಪ್ರತಿಕ್ರಿಯೆ ಬರದೇ ಹೋದರೆ ಜೂನ್ ಒಂದರಂದು ರಾಜ್ಯದ ಎಲ್ಲಾ ಪುರುಷ ಪ್ರಯಾಣಿಕರಿಗೆ ನಮ್ಮ ನೌಕರರು ಟಿಕೆಟ್ ಕೊಡುತ್ತಾರೆ ಫ್ರೀಗಾಗಿ. ಇದು ನೈಜ ಮಹಿಳೆಯರಿಗಾಗಿರಬೇಕಾದ ಯೋಜನೆಯನ್ನು ಪುರುಷರಿಗೆ ನೀಡುವ ಮೂಲಕ ಸರ್ಕಾರ ಮತ್ತು ಸಾರ್ವಜನಿಕರ ಗಮನ ಸೆಳೆಯುವುದು ನಮ್ಮ ಉದ್ದೇಶ. ಇನ್ನೊಂದು ಕಡೆ ಸಾರಿಗೆ ನೌಕರರ ಸಂಘಟನೆಗಳ ಹಗ್ಗಜಗ್ಗಾಟದಿಂದ ಸರ್ಕಾರ ಒಮ್ಮತದ ನಿರ್ಧಾರಕ್ಕೆ ಬರಲಾಗುತ್ತಿಲ್ಲ ಎನ್ನಲಾಗುತ್ತಿದೆ. ಒಂದು ವೇಳೆ ಜೂನ್ ಒಂದರಂದು ಅಸಹಕಾರ ತೋರಿದರೆ, ಗಂಡಸರಿಗೂ ಫ್ರೀ ಟಿಕೆಟ್ ನೀಡಿದರೆ ರಾಜ್ಯ ಸರ್ಕಾರಕ್ಕೆ ಹೆಚ್ಚುವರಿ ನಷ್ಟವಾಗುವುದು ನಿಶ್ಚಿತ.